ನಮಸ್ತೆ. ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು ಬರೆದಿರೋದು ಡಾಕ್ ಡಾಕ್ಟರ್ ಶ್ವೇತಾ ಬಿಸಿ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ನೋಡೋಣ. ಚಾಪ್ಟರ್ ಹೆಸರು ಅಸೂಯೆ ದೂರ ಮಾಡಿ. ತುಂಬ ತುಂಬ ಇಂಪಾರ್ಟೆಂಟ್, ಪ್ಲೀಸ್ ದೂರ ಮಾಡಿ ಆಯಿತಾ? ಅಸೂಯೆನ ದೂರ ಮಾಡಿ. ಅಸೂಯೆ ನಾವು ಯಾರು ಒಪ್ಪಿಕೊಳ್ಳಲು ಸಾಧ್ಯವಾಗದೇ ಹೋಗುವ ವಿಷಯವದು. ನನ್ನ ಹತ್ರ ಹೊಟ್ಟೆ ಕಿಚ್ಚೇ ಇಲ್ಲ ಮೇಡಮ್, ನಾನು ಎಲ್ರಿಗೂ ಮನ್ಸಾರೆ ಒಳ್ಳೆಯದನ್ನೇ ಬಯಸ್ತೀನಿ ಮೇಡಮ್ ಅಂತಲೇ ನಾವು ಹೇಳೋದು. ಆದರೆ ನಮ್ಮೊಳಗಡೆ ಅಸೂಯೆ ಇರುತ್ತೆ. ನೆನಪಿಡಿ, ಅಸೂಯೆ ಅಪಾಯಕಾರಿಯಾದಂತಹ ಭಾವನೆ, ತುಂಬ ಡೇಂಜರಸ್ ಆದಂಥ ಒಂದು ಫೀಲಿಂಗ್ ಯಾವುದು ಅಂದರೆ ಅದು ಹೊಟ್ಟೆ ಕಿಚ್ಚು. ಅದಕ್ಕೆ ಹೇಳೋದು, ಹೊಟ್ಟೆ ಕಿಚ್ಚು ಅನ್ನೋದು ನಮಗೆ ಹೆಂಗೆ ಮಾಡುತ್ತೆ ಅಂತ ಅಂದರೆ ನಮ್ಮ ಇನ್ನೊಬ್ಬರ ಲೈಫ್ನ ತುಂಬಾ ಸ್ಪಾಯ್ಲ್ ಮಾಡುತ್ತೆ. ಹಾಗೆ ಇನ್ನೊಬ್ಬರ ಲೈಫ್ನ ಬರೀ ಸ್ಪಾಯ್ಲ್ ಮಾಡೋದು ಮಾತ್ರ ಅಲ್ಲ, ಈವನ್ ನಮ್ಮ ಒಂದು ಏನು ಹೇಳ್ತಾರೆ ಶಕ್ತಿಯನ್ನು ಕೂಡ ಕುನ್ಸತ್ತೆ ಅಂತ ನಾವು ಹೇಳ್ಬೋದು. ಹಾಗೆ ನಾವು ಅಸೂಯೆನ ಯಾಕೆ ನಾವು ಏನು ಪಡಬಾರ್ದು, ಹೊಟ್ಟೆ ಕಿಚ್ಚನ್ನ ನಾವು ಯಾಕೆ ಪಡಬಾರ್ದು ಅನ್ನೋದನ್ನ ಸುಮ್ಮನೆ ನಾನು ನಿಮ್ಗೆ ಹೇಳ್ತೀನಿ. ಮಾನಸಿಕವಾಗಿ ಹಾನಿಯನ್ನ ಉಂಟು ಮಾಡುತ್ತೆ. ಹಾಗಿದ್ರೆ ಅಸೂಯೆಯನ್ನ ಎದುರಿಸುವ ಮೊದಲ ಹೆಜ್ಜೆ ಯಾವುದು? ಹೇಗೆ ನಾವು ಅಸೂಯೆಯನ್ನ ಎದುರಿಸಬೇಕು? ಹೇಗೆ ಅದನ್ನ ನಾವು ಫೇಸ್ ಮಾಡಬೇಕು? ಯಾಕೆ ಈ ಹೊಟ್ಟೆ ಕಿಚ್ಚು ಬರುತ್ತೆ? ಯಾರ ಮೇಲೆ ಹೊಟ್ಟೆ ಕಿಚ್ಚು ಬರುತ್ತೆ? ಎಲ್ಲಿಂದ ಬರ್ತಾ ಇದೆ ಈ ಹೊಟ್ಟೆ ಕಿಚ್ಚು ಅಂತ ಚೆಕ್ ಮಾಡೋಣ. ಆ್ಯಂಡ್ ಇದು ತುಂಬ ಹ್ಯೂಜ್, ತುಂಬ ದೊಡ್ಡ ಟಾಪಿಕ್ಕು, ಬಟ್ ಸ್ಟಿಲ್ ಒಂದು ಚಿಕ್ಕದಾಗಿ ನಾನು ಹೇಳ್ತೀನಿ. ಯಾಕಂದರೆ ಇದ್ರ ಬಗ್ಗೆನೇ ನಮ್ಮ ಸಂಬಂಧಗಳ ವರ್ಕ್ಶಾಪ್ಗಳಲ್ಲಿ ಇನ್ನೂ ಡೀಪ್ ಆಗಿರುತ್ತೆ ಹೊಟ್ಟೆ ಕಿಚ್ಚಿಗೆ ಸಂಬಂಧಪಟ್ಟಂಗೆ. ಓಕೆ, ಸೊ ಏನಂತ ಅಂದರೆ ಮೊದಲನೇ ಕೆಲಸ ಏನು ಗೊತ್ತಾ? ಹೌದು ನನಗೆ ಹೊಟ್ಟೆ ಕಿಚ್ಚಿದೆ, ಹೌದು ನನಗೆ ಅಸೂಯೆ ಇದೆ ಅಂತ ಒಪ್ಕೊಳ್ಳೋದು ಮೊದಲನೇದು. ಹೌದು ನನಗೆ ಹೊಟ್ಟೆ ಕಿಚ್ಚಿದೆ, ಯಾಕೋ ನನ್ನ ಒಳಗಡೆ ಹೊಟ್ಟೆ ಕಿಚ್ಚು ಬರ್ತಾ ಇದೆ, ಅಸೂಯೆ ಬರ್ತಾ ಇದೆ ಅಂತ ಫಸ್ಟು ಒಪ್ಕೊಳ್ಳಿ. ಹೆಂಗೆ ಒಪ್ಕೊಳ್ಳೋದು, ಹೆಂಗೆ ಮೇಡಮ್ ಇದೆ ಅಂತ ಫಸ್ಟು ಕಂಡಿಡ್ಕೊಳ್ಳೋದು ಅಂದರೆ, ನಿಮಗಿಂತ ಚೆನ್ನಾಗಿ ಯಾರೋ ಕಾಣಿಸ್ತಾರೆ ಅಂತ ಅನ್ಕೊಳ್ಳಿ. ಅವ್ರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ನಿಮಗೆ ಹೇಳೋಕ್ಕಾಗ್ತಾ ಇಲ್ಲ ನಿಮ್ಮ ಮನ್ಸಾರೆ ಅಂತ ಅಂದರೆ ನಮಗೆ ಹೊಟ್ಟೆ ಕಿಚ್ಚಿದೆ ಅಂತ ಅರ್ಥ. ಓಕೆ, ಯಾರೋ ನಿಮಗಿಂತ ಚೆನ್ನಾಗಿ ಒಳ್ಳೆ ಕೆಲಸಗಳನ್ನ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಅವ್ರನ್ನ ನೋಡಿ ನಿಮಗೆ ಅಪ್ರಿಷಿಯೇಟ್ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ನಮಗೆ ಹೊಟ್ಟೆ ಕಿಚ್ಚಿದೆ ಅಂತ ಅರ್ಥ.
ನಮಗಿಂತ ನೋಡೋಕೆ ಚೆನ್ನಾಗಿರಲಿ, ನಮ್ಗಿನ್ ನಮ್ಮ ಎದುರುಗಡೆ ಯಾರಿಗೋ ಪ್ರಮೋಷನ್ ಆಯಿತು ಅಂದ್ಕೊಳ್ಳಿ, ನಮ್ಗಿಷ್ಟ ಇಲ್ಲ. ನಾವು ಯಾವುದೋ ಗೃಹ ಪ್ರವೇಶಕ್ಕೆ ಹೋಗಿರ್ತೀವಿ, ಮನೆನೆಲ್ಲ ನೋಡಿ ಅಲ್ಲೇನೋ ಒಂದು ಕೊಂಕು ಹುಡುಕು ಮಾತಾಡ್ತಾ ಇದ್ದೀವಿ ಅಂದ್ಕೊಳ್ಳಿ, ನಮಗೆ ಅಸೂಯೆ ಇದೆ ಅಂತಾನೇ ಅರ್ಥ. ಹಾಗೆ ಯಾವುದಾದ್ರೂ ಒಂದು ಬರ್ತ್ಡೇಗೆ ಹೋಗಿರ್ತೀವಿ, ಅಲ್ಲಿ ಅಥವಾ ಊಟ ಊಟದ ಬಗ್ಗೆ ಏನೋ ನೆಗೆಟಿವ್ ಮಾತಾಡ್ತೀವಿ ಅಂದ್ಕೊಳ್ಳಿ, ನಮಗೆ ಹೊಟ್ಟೆ ಕಿಚ್ಚಿದೆ ಅಂತಾನೇ ಅರ್ಥ. ಸೊ ನಮ್ಮಲ್ಲಿ ಹೊಟ್ಟೆ ಕಿಚ್ಚು ಇದೆ, ಹೊಟ್ಟೆ ಕಿಚ್ಚಿದೆ ಅಂತ ಹೇಗೆ ಕಂಡಿಡ್ಕೊಳ್ಳೋದು ಅಂದರೆ, ಯಾರ ಬಗ್ಗೆನೂ ಒಳ್ಳೇದನ್ನ ನೋಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಮ್ಮ ಕೈಲಿ ಅಂದರೆ ನಮ್ಮಲ್ಲಿ ಅಸೂಯೆ ಇದೆ. ಇದನ್ನು ಫಸ್ಟು ಚೆಕ್ ಮಾಡಿಕೊಂಡು ಒಪ್ಕೊಳ್ಳಿ, ಹೌದು ನನಗೆ ಹೊಟ್ಟೆ ಕಿಚ್ಚು ಇದೆ, ಅಸೂಯೆ ಇದೆ. ಅಸೂಯೆ ಎಂಬ ಕುರೂಪನ್ ಏನು ಕುರೂಪವನ್ನು ಒಪ್ಪಿಕೊಳ್ಳಿ. ಕುರೂಪದು ಅಂದರೆ ಒಂಥರ ಅದು ಕುರೂಪ, ಅದು ನಮ್ಮಲ್ಲಿದೆ ಅನ್ನೋದನ್ನು ಒಪ್ಕೊಳ್ಳಿ, ಆಗಲೇ ನೀವು ಬದಲಾಗಕ್ಕೆ ಸಾಧ್ಯ. ಹಾಗಿದ್ರೆ ಇನ್ನೇಕೆ ತಡ, ನಿಮ್ಮ ಬದುಕಲ್ಲಿ ಯಾವುದಾದರೂ ಅಸೂಯೆಗಳಿಗೆ ನೀವು ಅಸೂಯೆ ಪಟ್ಟಿದ್ದೀರಾ ಯಾವುದಾದ್ರೂ ಅಂತ ನೀವು ಕೇಳ್ಕೊಳ್ಳಿ ಅಂತ. ಸಿ, ಒಂದು ವಿಚಾರ ಎಷ್ಟು ಡೀಪ್ ಚೆಕ್ ಮಾಡ್ಕೊಬೇಕು ಅಂದರೆ ನಮಗೆ ಗೊತ್ತಾಗ್ತಾ ಇರೋದಲ್ಲ. ನಾನು ಓದಿದ್ದು ಹುಡುಗಿರ್ ಕಾಲೇಜಲ್ಲಿ ಆಯಿತಾ, ಆ್ಯಂಡ್ ತುಂಬ ಜನಕ್ಕೆ ಈ ಹೆಣ್ಣು ಮಕ್ಕಳಲ್ಲಿ ಈ ಫೀಲಿಂಗ್ಸ್ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೆ, ನಾನು ಅಬ್ಸರ್ವ್ ಮಾಡ್ತಾ ಇದ್ದೆ. ನನ್ನ ನಾನು ಹೆಣ್ಣಾಗಿರೋದ್ರಿಂದ ತುಂಬ ಅಂದ್ಕೊಳ್ತಾ ಇದ್ದೆ, ಅಂದರೆ ನಾನು ಈ ಇವೆಲ್ಲ ಪಾತಕ್ಕೆ ಬಂದಮೇಲೆ ಹೌದು ಹೆಣ್ಮಕ್ಳಲ್ಲಿ ಅಸೂಯೆ ಇರುತ್ತೆ ಅಂತ. ಯಾವಾಗ ಸ್ವಲ್ಪ ಪೀಪಲ್ನ ಎಲ್ಲ ಥರ ನೋಡೋಕ್ಕೆ ಶುರು ಮಾಡಿದೆ, ಓ ಇದು ಮನುಷ್ಯನ ಸಹಜ ಗುಣ ಆಗ್ಬಿಟ್ಟಿದೆ ಅಂತಲೂ ಅರ್ಥ ಆಯಿತು. ನಾವು ಎದುರುಗಡೆಯಿಂದ ಒಳ್ಳೆದನ್ನು ಬಯಸ್ತಾ ಇರ್ತೀವಿ, ಎದುರುಗಡೆಯಿಂದ ಒಳ್ಳೆದನ್ನು ಮಾತಾಡ್ತಾ ಇರ್ತೀವಿ, ಆದರೆ ಒಳಗಡೆಯಿಂದ ನಾವು ಒಳ್ಳೆದನ್ನು ಬಯಸ್ತಾ ಇರೋದಿಲ್ಲ. ನಾನೊಬ್ಬಳೇ ಬೆಳಿಬೇಕು, ನಾನೊಬ್ಬಳೇ ಹೆಸರು ಮಾಡಬೇಕು, ನನ್ನೊಬ್ಬಳನ್ನೇ ಗುರುತಿಸ್ಬೇಕು, ನನಗೆ ಮಾತ್ರನೇ ಹೇಳಬೇಕು, ನನಗೆ ಮಾತ್ರ ಹೊಗಳ್ಬೇಕು, ಎಲ್ಲೋದ್ರೂ ನನ್ನೇ ನೋಡಬೇಕು, ನಾನೇ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ನಾನೇ ಕೊಡೋದನ್ನು ಕಾಣಿಸ್ಬೇಕು, ನಾನು ಕಷ್ಟಪಡೋದೇ ಜನ ಗುರುತಿಸ್ಕೋಬೇಕು, ಇವೆಲ್ಲವೂ ಕೂಡ ಅಹಂಕಾರದಿಂದ ನಾವೇನೆಲ್ಲ ಮಾಡ್ತಾ ಇರ್ತೀವಿ ಅದೆಲ್ಲವೂ ಒಂದು ರೀತಿ ಇನ್ನೊಬ್ಬರ ಮೇಲೆ ನಮಗೆ ಹೊಟ್ಟೆ ಕಿಚ್ಚಿದೆ ಅಂತಾನೆ ಅರ್ಥ ಅಲ್ವಾ? ಹಾಗಾಗಿ ಇವತ್ತಿಂದ ನೀವು ಅದನ್ನು ಹೇಗೆ ಪ್ರಾಕ್ಟೀಸ್ ಮಾಡ್ಬೋದು, ಯಾರಾದರೂ ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡಿ, ಹೊಗಳಿ ಆಯಿತಾ. ಒಂದು ಒಂದು ವಿಷಯದಲ್ಲಿ ಒಂದು ನಿಮಗೇನೋ ಒಂದು ನೆಗೆಟಿವ್ ಹುಡುಕಿ ಮಾತಾಡೋದಕ್ಕಿಂತ ಎಷ್ಟು ಸಾಧ್ಯ ಅಷ್ಟು ಒಳ್ಳೊಳ್ಳೆ ಪದಗಳನ್ನು ಬಳಸಿ ಒಬ್ಬರನ್ನ ಹೊಗಳಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ಗೊತ್ತಿಲ್ಲ ನಿಮ್ಮ ಮನಸ್ಸಲ್ಲಿ ಎಷ್ಟು ಕೈಂಡ್ನೆಸ್ ಸ್ಟಾರ್ಟ್ ಆಗುತ್ತೆ ಅಂತ. ಸಿ, ನಾನು ಕೆಲವರು ಕಮೆಂಟ್ ಮಾಡ್ತಾ ಇರ್ತಾರಲ್ವಾ, ಎಷ್ಟು ಮನ್ಸಾರೆ ಕಮೆಂಟ್ ಮಾಡ್ತಾರೆ. ನಾನು ಸಂದೇಶ್ಗೆ ಹೇಳ್ತೀನಿ, ಯು ಅವ್ರು ನೋಡಬೇಕಾದ್ರೆ ಇವ್ರು ಎಷ್ಟು ಸ್ಟ್ರಾಂಗಾಗಿ ವರ್ಕೌಟ್ ಮಾಡ್ಕೊತಾ ಇದ್ದಾರಲ್ವಾ, ಇವ್ರು ಎಷ್ಟು ಸ್ಟ್ರಾಂಗಾಗಿ ಹೇಳ್ತಾ ಇದ್ದಾರೆ ಅಲ್ವಾ, ಅಷ್ಟು ಈಸಿ ಅಲ್ಲ ಒಬ್ಬರಿಗೆ ಹೊಗಳೋಕ್ಕೆ ಮನ್ಸು ಬರೋದು. ರೀಸೆಂಟಾಗಿ ನನಗೆ ಒಂದು ಕಮೆಂಟ್ ಬಂದಿತ್ತು, ಎರಡು ಕಮೆಂಟ್ ಬಂದಿತ್ತು. ಎಷ್ಟು ಚೆನ್ನಾಗಿ ಅವ್ರು ಕಮೆಂಟ್ ಹಾಕಿದ್ರು ಅಂದರೆ, ನಿಮ್ಮ ಕಣ್ಣಲ್ಲಿ ನನಗೆ ಕಾಣಿಸ್ತಾ ಇದೆ ಒಳ್ಳೆ ವಿಚಾರವನ್ನು ಸ್ಪ್ರೆಡ್ ಮಾಡಬೇಕು ಅಂತ ನೀವೆಷ್ಟು ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ನಿಮ್ಮ ಕಣ್ಣಲ್ಲಿ ನನಗೆ ಕಾಣಿಸ್ತಾ ಇದೆ. ಆ್ಯಂಡ್ ನೀವು ಇದನ್ನು ಪ್ರತಿ ಸ್ಕೂಲ್ಗೂ ತಲುಪಬೇಕು ಅಂತ ನಿಮ್ಮ ಒಳಗಡೆಯಿಂದ ನೀವು ಹೇಳ್ತಾ ಇದ್ದೀರಲ್ಲ, ಆ ಆಸೆ ಬೇಗ ನೆರವೇರಲಿ. ಆ್ಯಂಡ್ ನಾನು ಕೂಡ ಅದಕ್ಕೆ ಪ್ರಾರ್ಥನೆ ಮಾಡ್ತೀನಿ. ನಿಮ್ಮ ಥರ ವಿಭಿನ್ನವಾದ ಆಲೋಚನೆಗಳನ್ನು ವಿಭಿನ್ನವಾದ ದೃಷ್ಟಿಕೋನಗಳನ್ನು ಇಟ್ಕೊಂಡಿರೋ ವ್ಯಕ್ತಿಗಳು ತುಂಬ ಅವಶ್ಯಕತೆ ಇದ್ದಾರೆ. ಈ ಜ್ಞಾನದ ದೃಷ್ಟಿಕೋನ ಎಲ್ಲ ಕಡೆನೂ ಸ್ಪ್ರೆಡ್ ಆಗಲಿ, ನಾನು ಇದಕ್ಕೆ ನನ್ನ ಕೈಲಾದಷ್ಟು ನಾನು ಖಂಡಿತ ಇದಕ್ಕೆ ಸಹಕರಿಸ್ತೀನಿ ಅಂತ ಯಾರೋ ಒಬ್ಬರು ಕಮೆಂಟ್ ಹಾಕಿದ್ರು. ಇನ್ನೂ ಚೆನ್ನಾಗಿ ಹಾಕಿದ್ರು ಆಯಿತಾ. ಅದನ್ನು ನೋಡಿಬಿಟ್ಟು ನನಗೆ ಒಂದೇ ಅನಿಸಿದ್ದು, ಯಾರಿದು ಪುಣ್ಯಾತ್ಮರು, ಮನಸಾರೆ ಒಬ್ಬರಿಗೆ ಇಷ್ಟು ಒಳ್ಳೆದನ್ನು ಬಯಸೋ ಅಷ್ಟು ಒಳ್ಳೆ ಮನಸ್ಸಿದೆಯಲ್ಲ ಇವರಿಗೆ ಅಂತ ಹೇಳಿಬಿಟ್ಟು ನಾನು ಅವ್ರಿಗೆ ರಿಪ್ಲೈ ಮಾಡಿದೆ. ನನಗೆ ಇಷ್ಟು ಒಳ್ಳೆಯದನ್ನು ನೀವು ಬಯಸ್ತಾ ಇದ್ದೀರಾ, ನಿಮ್ಮ ಮಾತುಗಳಲ್ಲಿ ನಿಮ್ಮ ಪದಗಳಲ್ಲಿ ಇಷ್ಟು ಒಳ್ಳೊಳ್ಳೆ ಶಬ್ದ ಬಳಸ್ತಾ ಇದ್ದೀರಾ ಅಂದರೆ ನಿಮ್ಮ ಆತ್ಮ ಎಷ್ಟು ಪ್ಯೂರ್ ಆಗಿರ್ಬೋದು, thank you so much ಅಂತ ಕಳಿಸ್ದೆ. ತುಂಬ ಜನ ನೀವು ಅಬ್ಸರ್ವ್ ಮಾಡಿರ್ಬೋದು, ತುಂಬ ಜನಕ್ಕೆ ನಾನು ಈ ರಿಪ್ಲೈ ಮಾಡಿದ್ದೀನಿ, ಒಬ್ಬರಲ್ಲಿ ಒಳ್ಳೇದನ್ನು ಹುಡುಕ್ತಾ ಇದ್ದೀರಾ ಅಂದರೆ ನೀವು ತುಂಬ ಒಳ್ಳೆಯವರು ಅಂತ. ಅದು ಖಂಡಿತ ಹೌದು. ನೀವು ಒಬ್ಬರಲ್ಲಿ ಒಳ್ಳೇದನ್ನು ಹುಡುಕ್ತಾ ಇದ್ದೀರಾ, ಒಬ್ರಿಗೆ ಒಳ್ಳೇದನ್ನು ಹೇಳ್ತಾ ಇದ್ದೀರಾ, ಒಬ್ಬರು ಒಳ್ಳೇದನ್ನು ಅಚೀವ್ ಮಾಡಿದಾಗ ನೀವು ಬೆನ್ನು ತಟ್ತಾ ಇದ್ದೀರಾ, ನೀವು ಚಪ್ಪಾಳೆ ತಟ್ತಾ ಇದ್ದೀರಾ, ನೀವು ಡಾನ್ಸ್ ಮಾಡ್ತಾ ಇದ್ದೀರಾ, ನೀವು ಇನ್ನೊಬ್ರು ಖುಷಿಯನ್ನು ನಿಮ್ಮ ಖುಷಿ ಅಂತ ಅಂದ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತ ನೀವು ನೆಕ್ಸ್ಟ್ ಲೆವೆಲ್ ಥಿಂಕಿಂಗ್ ಇರೋರೇನೆ ಅಂತಲೇ ಅರ್ಥ. ಸೊ ಅಸೂಯೆ ಅದಕ್ಕೆ ಹೇಳ್ತಾರೆ ಗೊತ್ತಾ, ಹೊಟ್ಟೆ ಕಿಚ್ಚು ಅನ್ನೋದು ಮೊದಲು ನಮ್ಮನ್ನು ಸುಡುತ್ತೆ, ಆಮೇಲೆ ಬೇರೆಯವ್ರನ್ನ ಸುಡುತ್ತೆ. ನನಗೂ ಇತ್ತು ಇದು. ರೀಸೆಂಟಾಗಿ, ತುಂಬ ರೀಸೆಂಟಾಗಿ ನಾನು ನನ್ನ ಫ್ರೆಂಡು ಇನ್ನೊಬ್ಳು ಫ್ರೆಂಡ್ ಬಗ್ಗೆ ಮಾತಾಡ್ತಾ ಇದ್ವಿ. ಹೇಗೆ ಅಂತ ಅಂದರೆ, ಆ ಹುಡುಗಿನ ನಾನು ತುಂಬ ರೇಗಿಸ್ತಾ ಇದ್ದೆ. ಅವಳು ಒಂದು ಸೈಕಲ್ ತೊಗೊಂಡು ಬಂದಿದ್ಲು ಸ್ಕೂಲ್ಗೆ. ಫಸ್ಟು ಹೊಸ ಸೈಕಲ್ ತೊಗೊಂಡು ಬಂದ್ಲು ಅವಳು. ನಮ್ಮ ಹತ್ರ ಇವಾಗ ಹೊಸ ಸೈಕಲ್ ಇಲ್ಲ ಆಯಿತಾ. ಆ ಹೊಸ ಸೈಕಲ್ನ ನೋಡಿಬಿಟ್ಟು ಅವಳು ಬಿಲ್ಡಪ್ ಕೊಡ್ತಾ ಇದ್ದಾಳೆ, ಆ ಸೈಕಲ್ ತೊಗೊಂಡು ಹೆಂಗೆ ಆಡ್ತಾ ಇದ್ದಾಳೆ ನೋಡು, ನಮ್ಮ ಮುಂದೆ ಹೆಂಗೆ ಓಡಾಡ್ತಾ ಇದ್ದಾಳೆ ನೋಡು, ಬೇಕಂತಾನೆ ಹಾಗೆ ಹೀಗೆ ಅವಳು ಏನು ಆ್ಯಟಿಟ್ಯೂಡ್ ತೋರಿಸ್ತಾ ಇದ್ದಾಳೆ ಅಂತ ಈ ಥರ ಎಲ್ಲ ಅವಳ ಅವಳನ್ನ ರೇಗಿಸೋದು, ಅವಳು ಇರೋದು, ಅವಳ ಅವಳ ಫೇಸು, ಅವಳ ಎಕ್ಸ್ಪ್ರೆಷನ್ಸ್ನೆಲ್ಲ ನಾನು ಮಿಮಿಕ್ರಿ ಮಾಡಿ ಎಲ್ಲರ ಮುಂದೆ ತೋರಿಸ್ತಾ ಇದ್ದೆ ಆಯಿತಾ. ನಾನು ಹಂಗೆ ರೇಗಿಸ್ತಾ ಇದ್ದೆ. ರೀಸೆಂಟಾಗಿ ಆ ಹುಡುಗಿ ನನ್ನ ಇನ್ನೊಬ್ಳು ಫ್ರೆಂಡಿಗೆ ಸಿಕ್ಕಿ ಮಾತಾಡಿದ್ದಾಳೆ. ಹಾಗೆ ನನ್ನ ನನಗೂ ಫೋನ್ ಮಾಡಿ ಮಾತಾಡಿದ್ಲು, ಕಮೆಂಟ್ ಮಾಡ್ತಾಳೆ ಆ್ಯಂಡ್ ಯೂಟ್ಯೂಬಲ್ಲೂ ಕಮೆಂಟ್ ಮಾಡ್ತಾರೆ, ನೋಡ್ತಾ ಇರ್ತಾರೆ ನಂದು. ಎಷ್ಟು ಚೆನ್ನಾಗಿ ಅವಳು ಮಾತಾಡಿದ್ಲು ಅಂದರೆ ನಂಗೆ ತುಂಬ ಖುಷಿ ಆಗುತ್ತೆ. ತಾರಾ, ನಿನ್ನ ನಿನ್ನ ನನ್ನ ಫ್ರೆಂಡು, ನಾನು ನಾನು ನಿನ್ನ ಜೊತೇಲಿ ಓದಿದ್ದೆ ಅಂತ ಹೇಳೋಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ, ನೀನು ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ಯಾ ಅಂತೆಲ್ಲ ಮಾತಾಡಿದ್ಲು. ನಾನು ಈ ಹುಡುಗಿಗ ನಾನು ಸ್ಕೂಲಲ್ಲಿ ರೇಗಿಸ್ತಾ ಇದ್ದಿದ್ದು ಅಂತ ಒಂದು ನಿಮಿಷ ಯೋಚನೆ ಮಾಡಿ, ಈ ಮನಸ್ಸು ಅವಳಿಗಿದೆ ಅಂತ ನಾನು ಯಾಕೆ ಅವಾಗ ನನಗೆ ನೋಡೋಕ್ಕಾಗಲಿಲ್ಲ ಅಂದರೆ ನನಗೆ ಆ ಮನಸ್ಸು ಇರಲಿಲ್ಲ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದು. ಓಕೆ, ಅವಾಗ ನನ್ನ ನನ್ನ ಈ ಫ್ರೆಂಡಿಗೆ ಹೇಳ್ತಾ ಇದ್ದೆ, ಅದಕ್ಕೆ ನೋಡು ಗೊತ್ತಿಲ್ಲ, ಮುಖ ನೋಡಿಬಿಟ್ಟು ನಾವು ಅವ್ರ ಆ್ಯಟಿಟ್ಯೂಡ್ ನೋಡಿಬಿಟ್ಟು ನಾವು ಮಾತಾಡ್ತೀವಿ, ನಾವು ಯಾವತ್ತೂ ಅವ್ರ ಜೊತೆ ಫ್ರೆಂಡ್ ಆಗಬೇಕು, ಅವ್ರ ಜೊತೆ ಮಿಂಗಲ್ ಆಗಬೇಕು ಅಂತ ನಾವು ಯಾವತ್ತೂ ಬಯಸೇ ಇಲ್ಲ. ಅದಕ್ಕೆ ಆ ವ್ಯಕ್ತಿ ಗುಣ ನಮ್ಗೆ ಇವತ್ತವರೆಗೂ ಗೊತ್ತಾಗಿಲ್ಲ. ಒಳ್ಳೆಯವರೇ ಅಲ್ವಾ ಎಲ್ಲರೂ, ನಾವೇ ಎಲ್ಲರ ಜೊತೆಗೂ ನಮ್ಮ ನಮ್ಮ ಈಗೋಗಳಿಂದ ನೋಡಿದಾಗ ಇನ್ನೊಬ್ರು ಒಳ್ಳೆತನ ಕಾ ನಮಗೆ ಕಾಣಲ್ಲ ಅಲ್ವಾ ಅಂದ್ಬಿಟ್ಟು ನಾನು ನನ್ನ ಫ್ರೆಂಡಿಗೆ ಹೇಳ್ತಾ ಇದ್ದೆ.
ಸೊ ಇವತ್ತಿಂದ ಫಸ್ಟ್ ಕೆಲಸ ಹೊಟ್ಟೆ ಕಿಚ್ಚಿದೆ ಅಂತ ಒಪ್ಕೊಳ್ಳಿ, ಮಾಡಿ ಒಳ್ಳೆಯದನ್ನು ಮಾಡಿ. ಆ್ಯಂಡ್ ಎಲ್ಲಾದರೂ ಏನಾದ್ರು ತೊಗೊಳಕ್ಕೆ ಹೋಗ್ತೀರಾ, ಸೀರೆ ತೊಗೊಳಕ್ಕೆ ಹೋಗ್ತೀರಾ, ನಿಮ್ಮ ಹಸ್ಬೆಂಡ್ ಅವ್ರ ಅಕ್ಕನೋ ಅಥವಾ ನಿಮ್ಮ ಹಸ್ಬೆಂಡ್ ತಂಗಿನೋ ಅಥವಾ ನಿಮ್ಮ ವಾರಗಿತ್ತಿನೋ ನಿಮ್ಮ ಅತ್ತೆನೋ ಯಾರೋ ನಂಗೆ ಆ ಸೀರೆ ಬೇಕು ಅಂತ ತೊಗೊಳ್ತಾ ಇದ್ದಾರಾ, ಸಿಗತ್ತೆ ಸೀರೆ. ಊಟಕ್ಕೊಂದು ಡೈಲಾಗ್ ಹೇಳ್ದೆ ಗೊತ್ತಾ, ನಾಳೆನೂ ಇರುತ್ತೆ ಹಾಕ್ಕೊಳ್ಳೋಣ ಅಂತ, ಅಂದರೆ ತಿನ್ನೋಣ ಅಂತ. ಹಾಗೆ ನಾವಿನ್ನ ಬದುಕಿರ್ತೀವಿ ಅಂದರೆ ಆ ಸ್ಯಾರಿ ಹಾಕ್ಕೊಳ್ಳೋಣ, ಬದುಕಿದ್ರೆ ಹಾಕ್ಕೊಳ್ಳೋಣ. ಸೊ ಅದೊಂದಕ್ಕೆ ಕನೆಕ್ಟ್ ಹಾಕ್ಕೊಂಡು ಅದೇ ಬೇಕು ನನಗೆ ಅಂತ ಹಠ ಮಾಡಬೇಡಿ. ನಾನೇ ತೊಗೋಬೇಕು, ನನಗೆ ಬೇಕು, ನನಗೊಬ್ಳಿಗೆ ಅಂತ ಹೇಳಿ. ನಿಮ್ಗೆ ಇಷ್ಟ ಆಗಿದೆ ಅಂದರೆ ಖಂಡಿತ ಇನ್ನೊಂದಿದೆಯಾ ಕೇಳಿ, ಅಥವಾ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಂಗೆ ಇಷ್ಟ ಆಗಿದೆ ಅಂತ. ಆದರೆ ಅವ್ರು ತೊಗೊಂಬಿಟ್ರು ಅಂತ ಅಸೂಯೆ ಪಡಬೇಡಿ. ಯಾರೇ ಮನೆ ತೊಗೊಳ್ಳಿ, ಯಾರೇ ಮದುವೆ ಮಾಡಲಿ, ಯಾರ ಮಕ್ಕಳೇ ಫಸ್ಟ್ ರ್ಯಾಂಕ್ ಬರಲಿ, ಯಾರೇ ಚೆನ್ನಾಗಿ ಓದಲಿ, ಯಾರಿಗೇ ಕೆಲಸ ಸಿಗಲಿ, ಯಾರಿಗೇ ಒಳ್ಳೆ ಸಂಬಳ ಬರಲಿ, ಯಾರೇ ಕಾರ್ ತೊಗೊಳ್ಳಿ, ಯಾರೇ ಏನೇ ಒಳ್ಳೆ ಸಂಭ್ರಮನ ಮಾಡಲಿ, ಮನಸಾರೆ ಒಳ್ಳೆಯದನ್ನು ಬಯಸಿ, ಮನಸಾರೆ ಒಳ್ಳೆಯದನ್ನು ಬಯಸಿ. ಅವ್ರಿಗೇನಾದ್ರು ಗಿಫ್ಟ್ ಕೊಡಬೇಕಾದ್ರೆ ಅವ್ರಿಗೆ ತುಂಬ ಒಳ್ಳೇದಾಗಲಿ ಅಂತ ಗಿಫ್ಟ್ ಮಾಡಿ. ನಿಮ್ಮ ಒಳಗಡೆಯಿಂದ ಏನು ಹೇಳ್ತಾರೆ, ಕರಳಿಂದ ಕನೆಕ್ಟ್ ಆಗಿ ವಿಶ್ ಮಾಡಿ, ಇನ್ನೊಬ್ಬರಿಗೆ ಒಳ್ಳೆಯದನ್ನು ಬಯಸಿ. ಸೊ ನೀವು ಎಷ್ಟು ಹೆಚ್ಚು ಹೆಚ್ಚು ಒಳ್ಳೆಯದನ್ನು ಬಯಸ್ತಾ ಹೋದಷ್ಟು, ಹೆಚ್ಚು ಒಳ್ಳೆಯದನ್ನು ಇನ್ನೊಬ್ಬರಿಗೆ ಹೇಳ್ತಾ ಹೋದಷ್ಟು, ಹೆಚ್ಚು ಇನ್ನೊಬ್ಬರ ಬಗ್ಗೆ ಒಳ್ಳೆಯದನ್ನು ಮಾತಾಡ್ತಾ ಹೋದಷ್ಟು ನಿಮಗೆ ಗೊತ್ತಿಲ್ಲದೆ ಅಸೂಯೆ ತಾನಾಗೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನಿಮಗೆಲ್ಲ ಅಸೂಯೆ ಇತ್ತಾ? ಈಗ ಕಡಿಮೆ ಆಗಿದೆಯಾ? ಇನ್ನೂ ಇದೆಯಾ? ಯಾರ ಜೊತೆಲಿದೆ? ಯಾವ ವಿಚಾರದಲ್ಲಿದೆ? ಕಂಡಿಡ್ಕೊಳಕ್ಕಾಗಿದೆಯಾ? ಇವತ್ತೇನಾದ್ರು ಕಂಡಿಡ್ಕೊಂಡ್ರಾ? ನೋಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇದ್ದರೆ ನೀವು ಕೆಟ್ಟವರು ಅಂತ ಅನ್ಕೊಂಬೇಡಿ, ಸಹಜವಾಗಿ ಇರುತ್ತೆ. ಅದರಿಂದ ಹೊರಗಡೆ ಬರೋದನ್ನು ನಾವು ಮಾಡಿ ಪ್ರಾಕ್ಟೀಸ್ ಮಾಡಿಬಿಟ್ಟು ಇನ್ನೊಬ್ರಿಗೂ ಕೂಡ ಅದರಿಂದ ಹೊರಗಡೆ ಬರೋದಕ್ಕೆ ಸಹಾಯ ಮಾಡೋಣಂತೆ. Thank you.